ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಶುಂಠಿಯನ್ನು ಬಳಸಿ ಮಾಡುವ ವಶೀಕರಣ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಒಳ್ಳೆಯ ಉದ್ದೇಶದಿಂದ ಮಾಡಬೇಕಾಗುತ್ತದೆ. ಈ ತಂತ್ರವನ್ನು ಯಾವುದೇ ದಿನದಲ್ಲಾದರೂ ಸಹ ಮಾಡಬಹುದಾಗಿದೆ. ಇದರ ಪ್ರಯೋಗವನ್ನು ಮಾಡುವುದರಿಂದ ನೀವು ಇಷ್ಟಪಡುವ ವ್ಯಕ್ತಿಗಳು ಎಷ್ಟೇ ದೂರದಲ್ಲಿದ್ದರೂ ಸಹ ನಿಮ್ಮನ್ನು ಬಂದು ಸೇರುತ್ತಾರೆ, ನಿಮ್ಮೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಾರೆ. ಈ ವಶೀಕರಣ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ವೀಕ್ಷಕರೇ, ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಒಂದು ಚೌಕವನ್ನು ಬರೆದು ಅದರಲ್ಲಿ ಎರಡು ಭಾಗವನ್ನಾಗಿ ಮಾಡಿ ನಾವು ತೋರಿಸುತ್ತಿರುವ ಹಾಗೆ ಆ ಎರಡು ಭಾಗದಲ್ಲೂ ಬರೆದುಕೊಳ್ಳಬೇಕು. ಅದರ ಕೆಳಗೆ ನಾವು ತಿಳಿಸುವ ಈ ಒಂದು ಮಂತ್ರವನ್ನು ಬರೆಯಬೇಕು. ಮಂತ್ರ ಹೇಗಿದೆ: ಯಾ ಇಚ್ಛಾಕಲ್ಪ ವಶ್ಯಂ, ಯಾ ಇಚ್ಛಾಕಲ್ಪ ವಶ್ಯಂ ಎಂದು ಬರೆದು 21 ಬಾರಿ ಪಠಿಸಬೇಕು. ಪಠಿಸಿದ ನಂತರ 7 ಬಾರಿ ಅವರ ಹೆಸರನ್ನು ಹೇಳಿ ಉಫ್ ಎಂದು ಹುರುಬಿ ಶುಂಠಿಯನ್ನು ಅದೇ ಪೇಪರ್ನಲ್ಲಿ ಹಾಕಿ ಯಾರಿಗೂ ಕಾಣದಂತೆ ಮಣ್ಣಿನಲ್ಲಿ ಹೂತು ಹಾಕಬೇಕು. ಹೀಗೆ ಮಾಡಿದ ನಂತರ ನೀವು ಇಷ್ಟಪಟ್ಟ ವ್ಯಕ್ತಿ ಆದಷ್ಟು ಬೇಗನೆ ನಿಮ್ಮ ಬಳಿ ಬರುತ್ತಾರೆ, ನಿಮ್ಮೊಂದಿಗೆ ತುಂಬ ಪ್ರೀತಿಯಿಂದ ನಡೆದುಕೊಳ್ಳುತ್ತಾರೆ ಹಾಗೂ ನೀವು ಹೇಳಿದಂತೆಯೇ ನಡೆದುಕೊಳ್ಳುತ್ತಾರೆ. ಒಮ್ಮೆ ಈ ಪ್ರಯೋಗವನ್ನು ಮಾಡಿ ಪ್ರಯೋಜನವನ್ನು ಪಡೆಯಿರಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ.